ಹಾಯ್ ಹಲೋ ನಮಸ್ತೆ, welcome back to our channel Gavya's vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗ್. ಇಲ್ಲಿ ನಮ್ಮತ್ತೆ ಹಾಗೆ ಮೇಲ್ಗಡೆ ಮನೆಯವರು ಎಲ್ಲರೂ ಬಂದು ಇಲ್ಲಿ ರಂಗೋಲಿನ ಹಾಕ್ತಾ ಇದ್ದಾರೆ ಬೆಳಿಗ್ಗೆ ಬೇಗ ಎದ್ದು. ಆ್ಯಂಡ್ ಕಲರ್ಸ್ ಕೂಡ ಹಾಕ್ಬಿಟ್ಟಿದ್ದಾರೆ. ಬಟ್ ಕತ್ಲಲ್ಲಿ ಚೆನ್ನಾಗಿ ವೀಡಿಯೋ ಚೆನ್ನಾಗಿ ಬರಲ್ಲ ಅಂತೇಳಿ ಸ್ವಲ್ಪ ಒಂದು ಸೆವೆನ್ ಏಯ್ಟ್ ಓ ಕ್ಲಾಕ್ ಟೈಮಲ್ಲಿ ಸ್ವಲ್ಪ ಬಿಸಿಲು ಬಂದಿದೆ. ಆ ಟೈಮಲ್ಲಿ ನಾನು ಈ ಕಲರ್ಸ್ ಎಲ್ಲ ಹಾಕಾದ್ಮೇಲೆ ನಾನು ವೀಡಿಯೋನ ಶೂಟ್ ಮಾಡಿದೆ. ನನಗೂ ರಂಗೋಲಿ ಹಾಕೋದಕ್ಕೆ ಬರುತ್ತೆ, ಬಟ್ ನಾನು ಸ್ವಲ್ಪ ಮರ್ತೋಗ್ಬಿಟ್ಟಿದ್ದೀನಿ, ಅದರಿಂದ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಬಟ್ ನಮ್ಮ ಅತ್ತೆ ಇವರೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ನನಗೂ ತುಂಬ ಖುಷಿ ಆಯಿತು. ನಾನು ಸ್ವಲ್ಪ ಕಲರ್ಸ್ ಹಾಕೋದ್ರಲ್ಲಿ ನಾನು ಹೆಲ್ಪ್ ಮಾಡಿದೆ. ಆ್ಯಂಡ್ ನಮ್ಮ ಮಕ್ಕಳು ಕೂಡ ತುಂಬ ಹೆಲ್ಪ್ ಮಾಡಿದ್ರು, ಅವ್ರಿಗೂ ಕಲರ್ಸ್ ಹಾಕೋದಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ಇಲ್ಲಿ ನೋಡಿ, ನಮ್ಮ ಗವ್ಯ ಇನ್ನೂ ಹಾಕ್ತಾನೇ ಇದ್ದಾಳೆ. ನಮ್ಮ ಗವ್ಯ ಇಲ್ಲಿ ಹಾಕಿರೋ ಕಲರ್ಸ್ ಮೇಲೇ ಮತ್ತೆ ಮತ್ತೆ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡ್ತಿದ್ದಾಳೆ. ಸೊ ಅವಳು ಇದೇ ಥರ ಮಾಡ್ತಾನೆ ಇದ್ದಾಳೆ. ಸೊ ಫೈನಲಿ ರಂಗೋಲಿ ಹಾಕೋದು, ಕಲರ್ಸ್ ಹಾಕೋದು ಎಲ್ಲ ಮುಗ್ದೋಯ್ತು. ಈಗ ರೆಡಿ ಆಗಿಬಿಟ್ಟು ಬೇಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ನಾನು, ಮಕ್ಕಳು, ಅತ್ತೆ, ಮಾವ ಎಲ್ಲರೂ ರೆಡಿ ಆಗಿಬಿಟ್ಟಿದ್ದೀವಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ನನ್ನ ಹ್ಯಾಂಡ್ಗೆ ಮೆಹಂದಿ ಹಾಕ್ಕೊಂಡಿದ್ದೀನಿ, ಹೇಗಿದೆ ಅಂತ ಹೇಳ್ರಿ. ಬಟ್ ಇದು ನಾನಂತೂ ಹಾಕ್ಕೊಂಡಿದ್ದು ಮೆಹಂದಿ ಅಲ್ಲ, ನಮ್ಮ ಮೇಲ್ಮನೆ ಹುಡುಗಿ ಪೂಜಾ ಅಂತ ಅವಳು ಹಾಕಿದ್ದು. ತುಂಬ ಚೆನ್ನಾಗಿ ಹಾಕ್ತಾಳೆ ಮೆಹಂದಿ, ಬಟ್ ಅವಳು ಹಾಕಿದ್ದು ಹಾಕ್ಸ್ಕೊಂಡೆ. ಇಲ್ಲಿ ಊರಿಗೆ ಬಂದಾಗ ಅವಾಗವಾಗ ಹಾಕ್ಸ್ಕೊತಾ ಇರ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ ಮಕ್ಕಳೆಲ್ಲ ರೆಡಿ ಆಗಿಬಿಟ್ಟು ಯಾವಾಗವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದಾರೆ.
ಹ್ಮ್ ನಾನು ಅಲ್ಲೋಡ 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 ಅಮ್ಮ.
ಗವಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಐ ಇಬ್ರು same matching matching.
matching Matching matching
Gavya Gavya.
ಬಂತು.
ನೀನು ಅತ್ತೆ ಮ್ಯಾಚಿಂಗ್ ಮ್ಯಾಚಿಂಗ್, ನೀನು ಅತ್ತೆ.
ಹ್ಮ್ ಮತ್ತೆ ಮ್ಯಾಚಿಂಗ್ ಕರೆ ಕರೆಕ್ಟು.
ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ದೇವ್ರಿಗಿಡೋದು ಇಲ್ಲಿ ಕಬ್ಬು, ಹಾಗೆ ಗೆಣಸು, ಕಡಲೆಕಾಯಿ, ಅವರೆಕಾಳು ಆ್ಯಂಡ್ ಎಳ್ಳು, ಬೆಲ್ಲ, ಆಮೇಲೆ ದೇವ್ರಿಗೆ ಹಣ್ಣು, ಹೂವು ಎಲ್ಲ ಇಟ್ಟು ಇಲ್ಲ ಈ ಥರ ದೀಪವನ್ನು ಹಚ್ಚಿ ಪೂಜೆನ ಮಾಡ್ಕೊಂಡಿದ್ದೀವಿ. ಬಟ್ ಏನೋ ಒಂಥರ ಅಲ್ವಾ, ಈ ಥರ ಎಲ್ಲ ಅಲಂಕರಣ ಮಾಡಿ ಇದೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಮನಸ್ಸಿಗೆ ಪ್ರಶಾಂತವಾಗಿರುತ್ತೆ, ಹಾಗೆ ತುಂಬ ನೆಮ್ಮದಿಯಾಗಿರುತ್ತಲ್ವ. ನನಗಂತೂ ತುಂಬ ಖುಷಿ ಈ ಥರ ಎಲ್ಲ ಮಾಡೋಕ್ಕೆ. ಆ್ಯಂಡ್ ನಮ್ಮನೇಲಂತೂ ಬೇಗನೆ ಪೂಜೆ ಆಗೋಯಿತು. ಆ್ಯಂಡ್ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು. ಸೊ ನಾವಂತೂ ಈಗ ದೇವಸ್ಥಾನಕ್ಕೆ ಬಂದುಬಿಟ್ವಿ ಎಲ್ಲರೂ. ಇಲ್ಲಿ ನೋಡಿ, ಇದು ಎಂಟ್ರೆನ್ಸ್. ಆ್ಯಂಡ್ ಇದು ಬಂದು ದೇವಸ್ಥಾನ ತೇರ್ಮಲ್ಲೇಶ್ವರ ದೇವಸ್ಥಾನ ಇನ್ ಹಿರಿಯೂರು, ಚಿತ್ರದುರ್ಗ ಡಿಸ್ಟಿಕ್. ಇಲ್ಲಿ ನಮ್ಮ ಮಾವ ಕಾಯಿ ಮುಗ್ದು ಒಳಗೆ ಹೋಗ್ತಿದ್ದಾರೆ. ಆ್ಯಂಡ್ ನಾವೆಲ್ಲ ಒಳಗೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಬಟ್ ಇವತ್ತು ಹಬ್ಬ ಅಲ್ವಾ, ಎಂಟು ಗಂಟೆಗೆ ಬಂದಿದ್ದೀವಿ, ಆದರೂ ತುಂಬ ರಶ್ ಇದೆ. ಇಲ್ಲಿ ನೋಡಿ, ವಿಡಿಯೋನ ತೆಗಿಯೋಕ್ಕಾಗಿಲ್ಲ, ಬಟ್ ಹೇಗೋ ಒಂದು ಜಸ್ಟ್ ಒಂದು ಕ್ಲಿಪ್ ತೆಗೆದ್ಬಿಟ್ಟೆ ವಿಡಿಯೋನ. ಬಟ್ ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿದೆ.
ಈ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಜಾತ್ರೆನೂ ನಡೆಯುತ್ತೆ. ಅದು ಬಂದು ಶಿವರಾತ್ರಿಗೆ ಜಸ್ಟ್ ಒನ್ ವೀಕ್ ಮುಂಚೆ ಆರ್ ಫೈವ್ ಡೇಸ್ ಮುಂಚೆನೂ ನಡೆಯುತ್ತೆ. ನೈನ್ ಡೇಸ್ ಜಾತ್ರೆ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ಹಿರಿಯೂರಲ್ಲಂತೂ ಜಾತ್ರೆ ಟೈಮಲ್ಲಿ. ಈ ಟೆಂಪಲ್ ಒಳಗೆ ಇನ್ನೊಂದು ಚಿಕ್ಕ ಟೆಂಪಲ್ ಇದೆ, ಅಲ್ಲಿ ಕೂಡ ಹೋಗಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕರಣ ಮಾಡಿದ್ದಾರೆ. ಆ್ಯಂಡ್ ಹೊರಗೆ ಬಂದುಬಿಟ್ಟು ಇನ್ನು ಪ್ರದರ್ಶನ ಎಲ್ಲ ಮಾಡಿಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಸಾದನೆಲ್ಲ ತಿಂದು ಆಮೇಲೆ ಮನೆಗೆ ಬಂದ್ವಿ. ನಾವು ಕೂಡ ಅವಲಕ್ಕಿ ಪ್ರಸಾದನ ತಗೊಂಡೋಗಿದ್ವಿ. ಇಲ್ಲಿ ನಮ್ಮ ನಾದಿನಿ ಮಗ ಇವನು ಪ್ರಸಾದ ಕೊಡ್ತಿದ್ದಾನೆ. ಇಲ್ಲಿ ನಮ್ಮ ಅತ್ತೆ ಆ್ಯಂಡ್ ನನ್ನ ಮಗಳು ಗಮ್ಯ. ಹೊರಗಡೆ ಎಂಟ್ರೆನ್ಸಲ್ಲಿ ಈ ಥರ ನಮಗೆ ಚಿಕ್ಕ ಬಾವಿ ಕಾಣುತ್ತೆ. ಇದ್ರ ಒಳಗಡೆ ದೇವ್ರಿಗೆ ಅಭಿಷೇಕ ಮಾಡ್ತಾರಂತೆ, ಅದು ಜಾತ್ರೆ ಟೈಮಲ್ಲಿ. ಆ್ಯಂಡ್ ಇಲ್ಲಿ ನೋಡಿ ವೀಲ್ ಚಕ್ರ ಇದೆ ನೋಡಿ, ಇದು ಬಂದ್ಬಿಟ್ಟು ಕಲ್ಲಿಂದು ನಮ್ಮತ್ತೆ ತೋರಿಸ್ತಿದ್ದಾರೆ. ಆಗಿನ ಕಾಲದಲ್ಲಿ ಇದು ಈ ಕಲ್ಲಿನ ಚಕ್ರದಲ್ಲೇ ಆ ರಥನ ಎಳಿತಾ ಇದ್ರಂತೆ. ಬಟ್ ಇವಾಗೆಲ್ಲ ಕಬ್ಬಿಣದ್ದೆಲ್ಲ ಬಂದ್ಬಿಟ್ಟಿದೆ ಅಲ್ಲ, ಸೊ ಅದರಲ್ಲಿ ಎಳಿತಿದ್ದಾರೆ. ಮನೆಗೆ ಬಂದಮೇಲೆ ಮಕ್ಕಳಿಗೆ ದೃಷ್ಟಿ ತೆಗೆದು ಆರತಿ ಮಾಡಬೇಕು ಅಂತೇಳಿ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. ಆ್ಯಂಡ್ ಮಕ್ಕಳು ನೋಡಿ ಇಬ್ಬರು ಕೂತಿದ್ದಾರೆ, ವಿಚಿತ್ರವಾಗಿ ಏನಿದು ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮಕ್ಕಳಿಗೆ ಕುಂಕುಮ ಎಲ್ಲ ಇಟ್ಬಿಟ್ಟು ಹಾಗೆ ಹೂವು ಇಟ್ಟು ಆ್ಯಂಡ್ ಹೀಗೆ ತಲೆ ಮೇಲೆ ಕಾಯಿನ್ಸ್ ಎಲ್ಲ ಹಾಕಬೇಕು. ಆ್ಯಂಡ್ ಇದು ಬಂದುಬಿಟ್ಟು ಎಳ್ಳು ಬೆಲ್ಲ ಇರುತ್ತಲ್ವ, ಅದನ್ನು ತಲೆ ಮೇಲೆ ಹಾಕ್ಬಿಟ್ಟು ಹೀಗೆ ಆಶೀರ್ವಾದ ಕೊಡಬೇಕಂತೆ. ಆಮೇಲೆ ಲಾಸ್ಟಲ್ಲಿ ಮೂರು ಜನನೂ ಹೀಗೆ ಆರತಿ ಮಾಡಿಬಿಟ್ಟು ದೃಷ್ಟಿ ಎಲ್ಲ ತೆಗೆದ್ವಿ. ಹಬ್ಬದ ಸ್ಪೆಷಲ್ ಆಗಿ ನಮ್ಮ ಮನೇಲಿ ಪಾಯಸ ಹಾಗೆ ಅನ್ನ ಮತ್ತು ಸೊಪ್ಪಿನ ಸಾರು, ರಸಂ ಹಾಗೆ ಹಪ್ಪಳ ಆ್ಯಂಡ್ ಕೋಸಂಬರಿ ಮಾಡ್ಕೊಂಡಿದ್ವಿ. ನಿಮ್ಮ ಮನೇಲಿ ಏನು ಸ್ಪೆಷಲ್ ಅಂತ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಸೊ ಇಷ್ಟೇ ಇವತ್ತಿನ ವ್ಲಾಗ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. And thank you for watching. Bye bye.